ನಡೆದಿರ್ತಕ್ಕಂಥ ಒಂದು ಏನು ದುರಂತ ಇದೆ, ಆ ದುರಂತದಲ್ಲಿ ಸಾಕಷ್ಟು ನೋವನ್ನುಂಟು ಮಾಡಿದೆ. ನಾನು ಕೂಡ ಒಬ್ಬ ಕ್ರಿಕೆಟ್ ಪ್ರತಿಭೆಯಾಗಿ, ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ, ನಾವು ಏನ್ ನಿನ್ನೆ ಎಲ್ಲ ಮೊನ್ನೆ ಇಡೀ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ, ಅಹಮದಾಬಾದ್ಗೆ ಹೋಗಿದ್ವಿ. ಅದು ಮುಗಿಸ್ಕೊಂಡು ನಿನ್ನೆ ಬರೋಡದಿಂದ ಬರ್ಬೇಕಾದ್ರೆ ಎಲ್ಲ ಏರ್ಪೋರ್ಟ್ ಅಲ್ಲಿ ಸುಮಾರು ಎಲ್ಲರೂ ನಾವು ಎಂಜಾಯ್ ಮಾಡ್ತಾರೆ ಅಂದ್ರೆ ಎಲ್ಲ ಬಂದು ನನ್ನ ಹತ್ರ ಮಾತಾಡ್ಸ್ಕೊಂಡು RCB ಹೋಗಿದ್ವಿ. ಇವತ್ತು ಏನು ಅಲ್ಲಿ ಬಂದು ಇಳಿದ ತಕ್ಷಣ ಏರ್ಪೋರ್ಟ್ ಬಂದ ಏನು ದುರಂತ ಗೊತ್ತಾಯ್ತು. 11 ಜನ ಏನು ಕಾಲ್ ತುಳಿತಕ್ಕೆ ಎಲ್ಲೋ ಕೇಳ್ತಾ ಇದೀವಿ ನಾವು, ಅದನ್ನ ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದೀವಿ. ನಿಜ ಘಟನೆ ಮುಳಬಾಗಿಲು ನಮ್ಮ ಬೆಂಗಳೂರಲ್ಲಿ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರ್ಲಿಲ್ಲ. ಏನು ಸೂತಕದ ಒಂದು ಮಧ್ಯೆ ವಿಜಯೋತ್ಸವ ಏನು ಮಾಡಿದ್ದಾರೆ. ನಾವ್ಯಾರು ಕೂಡ ಪ್ಲೇಯರ್ಸ್ ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ. ಸರ್ಕಾರ ಏನೋ ಸ್ಕೋಪ್ ತಗೊಳಕ್ ಹೋಗಿ ಏನೋ ಒಂದು ಮಾಡಿ ಇವತ್ತು ಎಡವಟ್ ಮಾಡ್ಕೊಂಡಿದೆ. ಫಸ್ಟ್ ಆಫ್ ಆಲ್ ಏನು 11 ಜನ ಏನ್ ಕಳ್ಕೊಂಡಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಿ ಆ ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ ಅಂತ ಭಗವಂತ ಅಂತ ಕೇಳ್ಕೊಂತೀನಿ. ಅದಾದ್ಮೇಲೆ ಇಂಥ ಕುಚಲಿ ಶೋಕಿಗಳನ್ನ ಸರ್ಕಾರ ಮಾಡೋದ್ ಬಿಡ್ಬೇಕಾಗ್ತದೆ, ದಯವಿಟ್ಟು ಬಿಡಬೇಕಾಗುತ್ತೆ. ನಾನು ಅವತ್ತು ನೋಡಿದೆ, ನಾನು ಸನ್ಮಾನವನ್ನು ನೋಡಿದೆ. ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನಿಗೆ, ಸಿದ್ದರಾಮಯ್ಯನ ಮೊಮ್ಮಗನಿಗೆ, ನಿಮ್ಮ ಕುಟುಂಬದವ್ರ ಸನ್ಮಾನ ಇಟ್ಕೊಂಡಿದ್ದೀರ ಅನ್ಸುತ್ತೆ. ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸೋ ತರ್ತಾ ಇದೆ. ಇದು ಇನ್ನೂ ಸಹ ಯಾರು ಕೂಡ ಕುಟುಂಬಗಳಿಗೆ ಔದಾರ್ಯ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿಲ್ಲ. ಇದಕ್ಕೆಲ್ಲ ಒಂದ್ ಕಡೆ ಬೇಸರ ಆಗ್ತಾ ಇದೆ. ಅದಾದ್ಮೇಲೆ ತಾವುಗಳು HAL airport ಇಂದ ಜೀರೋ ಮಾಡಿ, ಜೀರೋ ಒಂದು ಟಾಪಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇರ್ಲಿ. ನೀವೇನ್ ಹೇಳಿದ್ರಿ, ನಾವು ಮಾಡಕ್ಕಾಗೋದಿಲ್ಲ, ನೀವೆಲ್ಲ ವಿಧಾನಸೌಧಕ್ಕೆ ನೀವು ಇದಕ್ ಬನ್ನಿ ಅಂತ ಕರೆದ್ರಿ, ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಕೇಳಿ. ಸ್ಟೇಡಿಯಂ ಇರೋದೇ 32,000 ಜನ ಕೂತ್ಕೊಳ್ಳೋಕಿದೆ ಅದಲ್ವಾ? ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸ್ ಸತ್ತೋಗಿತ್ತಾ? ಪೊಲೀಸ್ ವಿಜಿಲೆನ್ಸ್ ಇರ್ಲಿಲ್ವಾ? ಈ ಜನ ಸೇರ್ತಾರೆ ಅಂದ್ಬಿಟ್ಟು. ಇವತ್ತು ನಾನು ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ, ಇದಕ್ಕೆ ನೇರ ಹೊಣೆ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವ್ದೋ ಮೂತಿಗೆ ಬೆಣ್ಣೆ ಒರೆಸ್ತಕ್ಕಂಥ ಕೆಲಸ ಬೇಡ, ಅದು ಮೇರ್ವಣೆ. ದಯವಿಟ್ಟು ಮುಂದೆ ಈ ತರ ಆಗ್ದಂಗೆ ನಾವು ಕಾಪಾಡ್ಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತು ನನ್ನ ದುರಂತ ಏನಂತಂದ್ರೆ, ನನ್ನ ಹೆಂಡತಿಯ ಒಂದು ಕುಟುಂಬಸ್ಥರು ಕುರುಟಲ್ಲಿ, ನಮ್ಮ ಮಗು ಅಂದ್ರೆ ಕುರುಟಲ್ಲಿ ಬಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ಹೋಗ್ಬಿಟ್ಟ, ನಮ್ಮ ಕೋಲಾರದ ಹೆಣ್ಮಗಳು ಒಬ್ಳು ಹೋಗ್ಬಿಟ್ಲು. ಅದೇ ರೀತಿ ನಾನು ಗೋಲ್ಡ್ ಶಾಪ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವ್ರ ತಮ್ಮ ಹೋಗ್ಬಿಟ್ರು. ಇವತ್ತು ನಮ್ಗೆ ಎಷ್ಟು ನೋವಾಗ್ತಿದೆ ಅಂತಂದ್ರೆ, ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡ್ಲಿ. ಬಹುಶಃ ಇವತ್ತು ನಾನು ಕೂಡ ಅಭಿಮಾನಿಗಳನ್ನ ಕೇಳ್ಕೊಂತೀನಿ, ಹುಚ್ಚಿಡ್ಬೇಕು, ಇಂಥ ಅತಿಯಾದ ಹುಚ್ಚಿಡಬಾರದು. ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈಗ ಕರ್ನಾಟಕದಲ್ಲಿ ಈ ತರ ಆಗದೆ ಇರ್ಲಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಅದೇ ರೀತಿ ಯಾರೋ ಮಾಡಿದ ತಪ್ಪಿಗೆ ಪೊಲೀಸವ್ರನ್ನೆಲ್ಲ ಈಗ ಸಸ್ಪೆಂಡ್ ಮಾಡಿ ಎಷ್ಟು ಸರಿ?
ಇದು ಇವತ್ತು ಇರ್ತಕ್ಕಂಥ ಅಸ್ತ್ರ ಅಂದ್ರೆ ಇದೊಂದೇ. ಈಗ ಏನಂತಂದ್ರೆ RCB management ಮೇಲೆ FIR ಮಾಡೋದು, KCS management ಮಾಡೋದು, ನಿಮ್ಮ ಹೊಣೆ ಎಲ್ಲೋಯ್ತು? ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕಾಗಿಲ್ಲ. ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿಗಳು ಅದಕ್ಕೆ ಹೈಕೋರ್ಟ್ ಅವರು ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರ್ಬೇಕಾಗುತ್ತೆ. ಇನ್ನೂ ದುರಂತ ಹಾಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೇದಾಗುತ್ತೆ. ಇವತ್ತು ಯಾರೋ ತಪ್ಪು ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದು ಅಂತ ಮಾಡಿ ಅದು ಒಂದು ತಳ್ತಾ ಇದಾರೆ. ದಯವಿಟ್ಟು ಇದೆಲ್ಲ ಆಗ್ಬಾರ್ದು ಅಂತ ಕೇಳ್ತೀವಿ. ಯಾರೋ ಮಾಡಿ ತಪ್ಪು ಅಧಿಕಾರಿಗಳು ಏನ್ ಮಾಡಕ್ಕಾಗುತ್ತೆ ಅದಲ್ಲ. ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿಗಳು ಫಾಲೋ ಮಾಡ್ತಾರೆ, ಅದರಿಂದ ಅವ್ರನ್ನೇ ತೆಗೆದು ಹಾಕಿದರೆ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಂತ ಎತ್ತು ನಮ್ಗೆ ತೋರಿಸ್ತಾ ಇದೆ.
ಸರ್, ವಿಜಯೋತ್ಸವ ಇನ್ನೂ 4 ದಿವಸ ಬಿಟ್ಟು ಮಾಡ್ಬೋದಾಗಿತ್ತಲ್ಲ ಸರ್?
ಸೊ ಅದು ಏನಾಗಿತ್ತು, ಅದು ನನಗೂ ಒಂದು ಅನಿಸ್ತು, ವಿಜಯೋತ್ಸವ ಅದು ಯಾಕೆ ಇಷ್ಟು ಬೇಗ ಆತುರವಾಗಿ ಮಾಡ್ಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಅದೇನು ಔಟ್ ಆಫ್ ಪ್ಲೇಸ್ ಹೋಗ್ಬೇಕಂತನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ. 24 ಅವರ್ಸ್ ಅಲ್ಲಿ ಜೋಶ್ ಕಮ್ಮಿ ಆಗಿರ್ಲಿಲ್ಲ. ಇನ್ಕ್ಲೂಡಿಂಗ್ ಶಾಸಕ ನನಗೆ ಕಡಿಮೆ ಆಗಿರ್ಲಿಲ್ಲ, ಜನಕ್ಕೆ ಕಮ್ಮಿ ಆಗ್ತದ. ಒಬ್ಬ DCM ಆಗಿರ್ತಕ್ಕಂಥವ್ರು ಬಾವುಟ ಹಿಡ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರೆಯವ್ರಿಗೆ ಏನ್ ಅರ್ಥ ಬರುತ್ತೆ ಇಲ್ಲಿ? ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ. ಜೋಶ್ ಸ್ಟಾರ್ಟ್ ಆಗಿ ಲಕ್ಷಾಂತರ ಜನ, ನನ್ನ ಲೈಫಲ್ಲಿ ಜನ ನೋಡಿಲ್ಲ, ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ, ಸಾರಿ, ಸ್ಟೇಡಿಯಂ ನುಗ್ಗಿದಾಗ ಅದು ಆ ತರ ಆಗಿದೆ. ಅದು ಮೂರು ಗೇಟ್ ಓಪನ್ ಆಗಿ ಆ ತರ ಆಗಿದೆ. ದಯವಿಟ್ಟು ಎಲ್ಲೋ ಒಂದ್ ಕಡೆ ತುಂಬಾ ನೋವಾಯ್ತು. ಏರ್ಪೋರ್ಟ್ ಇಳಿದ ತಕ್ಷಣ ನಾನು ಆ ವಿಜಯೋತ್ಸವನ ಒಂದು ಎಲ್ಲ ಒಂಥರ ಸೂತ್ಕ ಇದ್ದಂಗೆ ಆಗ್ಬಿಟ್ಟು ನಮ್ಗೆ ಜೋಶ ಹೋಗ್ಬಿಡ್ತು. ಸೊ ಮುಂದಿನ ದಿವಸ ದಯವಿಟ್ಟು ಈ ತರ ಮಾಡ್ಬೇಕಾದ್ರೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. Thank you.